ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸ್ವಾಮಿನ್ ಸದ್ಗುರು ಸಿದ್ಧ ಪರಮಚರಿತ ಆನಂದ ಪೂರ್ಣಾತ್ಮನೇ, ಕಾಮಿತ್ ಸಜ್ಜನ ಸೌಖ್ಯ ಶಾಂತಿವರದ ಕಾಮಾರಿ ಕಾಲಾಂತಕ, ತಾಮಸ್ ದೂರ ಪರಾತ್ಮ ಪಾವನಮಯ ಪಾಪಾದ್ರಿ ವಜ್ರಾಯುಧ, ನೇಮಿಸಿದಿಷ್ಟವ ನೀವುದೈ ಎನಗೆ ನೀಂ ನಿರ್ವಿಘ್ನವಾಗ್ವಂದದಿಂ, ಕರುಣಾಗಾರ ಪರಾವತಾರ ಮಹಿಮಾ ಭೋರಾಸಿ ಗುಣಸಿಂಧುವೆ, ಮರಣಾವರ್ಜಿತ ಶರಣರಕ್ಷಕ ವಿಭೋ ವಿದ್ಯಾಧಿಪತಿ ಮೂರ್ತಿಯೇ, ತರುಣಾದಿತ್ಯ ಪ್ರಭಾವಶಾಂತಿ ಕಿರಣ ವರ್ಣಾದಿಗತಿ ದೂರನೇ, ಹರಣ ಮಾಡಲೋ ಕರಣಮರವೇ ದಯದಿಂ ನೀಯನ್ನ ಗುರುಸಿದ್ಧನೇ, ಪಾವನ್ಮೂರ್ತಿ ಪರೇಶ ಪರಮಗುರುವೇ ಕಾಯನ್ನ ನೊಲವಿಂದಲೇ, ಜೀವನ್ಮುಕ್ತಿಯ ಸೌಖ್ಯ ನೀವು ತಲಿ ನೀಂ ಸ್ವಚ್ಛಂದ ಸತ್ಶೀಲನೆ, ತಾವನ್ಮಾತ್ರ ಜರಾದಿ ದುಃಖ ಬಳಿದು ದಿವ್ಯಸ್ವರೂಪತ್ವಂ ತೀವನ್ಮಾನಸ ಚಲನಿಂದು ಸುಖಿಪೆ ಶ್ರೀ ಸಿದ್ಧಗುರುವರ್ಯನೇ, ಚಿತ್ಸ್ಫೂರ್ತಿ ತೆಂದು ಚಿದಾತ್ಮನೆಂದು ಚಿಜ್ಜ್ಯೋತಿಂತೆಂದು ನಾ ಪೊಗಳ್ವೆನೇ, ತತ್ವಮಸ್ಯ ನಿಪ್ಪ ವಾಕ್ಯದಳು ನೀನೇಕತ್ವವೆನ ಹೇಳ್ಬದು, ತತ್ಸ್ವಭಾವದಿ ಭಿನ್ನವ ನೆನೆಸದೆ ನೀನೇ ವಿನಾನಾಗಿಯ ಮತ್ಯಾವ ಸ್ತುತಿ ಮಾಳ್ಪೆ ಕಾರಣವಲ್ಲವೈ ಶ್ರೀ ಸಿದ್ಧ ಚಿದ್ದೀಪನೇ, ನಿತ್ಯಂ ಮಂಗಲ ನಿಶ್ಚಲ ಪ್ರತಿಹತ ನಿರ್ಭೇದ್ಯ ನಿರ್ಮಾಯನೇ, ಸತ್ಯಂ ಸಂವಿದ್ರೂಪ ಸರ್ವಮಯನೇ ಸರ್ವಾರ್ಥ ಪದರೂಪನೇ, ಮತ್ಯನ್ನಪ್ಪ ಮಲಾಪಹಾರು ಗುರುವೇ ಸತ್ವಾದಿಗುಣಸೂತ್ರನೇ, ಭೃತ್ಯನ್ನೀವನನು ಕಾಯುವುದೆಂಬ ಬಿದುರುಂ ಬಿರುದುಂ ಬಿತ್ತರಿಸು ಜಗದೊಲಯದೋಳ್, ಆನಂದಾಮೃತ ಸಿಂಧುವರ್ಯಾತನದಿ ನೀನೆನ್ನನುಪದೇಶಿಸಲ್, ಕಾನಂದಾಮೃತನಾಗಿ ಸಾರಸುಖದಿಂ ಮೈ ಮರೆತು ನಿಂತಾಗಳೇ, ಆನಂದೆಂಬುವದಾರು ಪೇಳುವುದಿರುವರ್ ಇಲ್ಲೆಂದ ದರಿದಿರ್ಧನೆ, ಸ್ವಾನಂದದೊಲೆಯದಿಂದ ಬೆಳಗಿ ಹೊಳೆಯುವ ಚಿತ್ಕಾಂತಿಯವಧೂತನೇ, ಆರೂಢೆಂಬವಧೂತನೆಂಬ ಹೆಸರು ಮತ್ತೆ ನಿರಾಭಾರ್ಯಂ, ಭಾರೂಢಿಯೊಳು ಮೆಚ್ಚಿನಿಂದ ಮೆರೆವ ಮತ್ತೆ ಮಹಾಬ್ರಾಹ್ಮಣೆಂ, ಭಾರೂಢಿತ್ವದಿ ಮತ್ತೆ ಜಂಗಮ ಶಿವಜ್ಞಾನವೆಂಬ ಶಿವಯೋಗಿಯಂ, ದಾರೂಢಿರ್ಪಕ್ಕೆ ನೀನೇ ಅರ್ಥವೆಂದು ಮೋಕ್ಷಾರ್ಥಿಗಳ್ ಪೂಜಿಪರ್, ವರವೇದಾಗಮ ಶಾಸ್ತ್ರವಂ ಶ್ರುತಿ ಪುರಾಣಗಳ್ ಪೊಗಳ್ಳಾರವಂ, ಬರುತೇಜೋನ್ನತ ದೇಹಕಾಂತಿ ನೇತ್ರಂಗಳ್ ಕಾಂತಿ ನಿನ್ನಾತ್ಮನೇ, ಜುರುಪಾವನಂ ಸುಕೀರ್ತಿ ತೇಜವದನಂ ತಾನೆಂತು ಪೊಗಳ್ವೆಂ ಮಹಾ ಪುರುಷಾರೂಢ ವರಪ್ರಸಿದ್ಧ ಗುರುವೇ ದಯದಿಂದ ನೋಡೆನ್ನನು, ಪುರುಷಾರೂಢ ವರಪ್ರಸಿದ್ಧ ಗುರುವೇ ಕರುಣದಲ್ಲಿ ಕಾಯನ್ನನು ಅಂಥೇಳಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಕುರಿತು ಉಗರಗೋಳದ ಪುಣ್ಯಾತ್ಮರಾದಂತಹ ಶ್ರೀ ನಿರ್ವಾಣ ಸ್ವಾಮಿಗಳು ಬಹಳ ಸುಂದರವಾದಂತಹ ಶ್ಲೋಕವನ್ನು ರಚನೆ ಮಾಡಿದರವರು. ಸಿದ್ಧಾರೂಢ ಅಪ್ಪ ಅಂದರೆ ಹೆಂಗದಾನ, ಸಿದ್ಧಾರೂಢನ ಸ್ವರೂಪ ಹೆಂಗೈತಿ, ಭಕ್ತರನ್ನು ಯಾವ ರೀತಿ ಉದ್ಧರಿಸಿದ, ಆ ಭಗವಂತ ಎಲ್ಲೆಲ್ಲಿ ದೊರಿತಾನ ಮತ್ತು ಅವನ ಗುಣ ಎಂಥದ್ದೈತಿ, ಆನಂದ ರೂಪನಿದ್ದಾನ ಅಂತ ಹೇಳಿಕಾರ ವಿಶೇಷವಾಗಿ ಸಿದ್ಧಾರೂಢಪ್ಪನನ್ನು ಈ ಒಂದು ಶ್ಲೋಕದಲ್ಲಿ ಎತ್ತಿ ಹಿಡಿದ್ರವರು. ಉಗುರುಗೊಳ್ಳ ಹಿರೇಮಠದ ಪಟ್ಟದ ಚರಮೂರ್ತಿ ನಿರ್ವಾಣಯ್ಯನವರು ಘನವಿರಕ್ತರಿದ್ದರು ಅಂತ ಹೇಳಿಕಾರ ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸಿದ್ಧಾರೂಢಪ್ಪನ ಕುರಿತಾದ ಚರಿತ್ರದಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂಧಿಯವರು ವಿಶೇಷವಾಗಿ ಹೇಳ್ಕೋತ ಬರ್ತಾರೆ. ಈ ನಿರ್ವಾಣಪ್ಪನವರು ಸಣ್ಣವರಿದ್ದಾಗನ ವೈರಾಗ್ಯ ಮೂರ್ತಿಗಳಾಗಿದ್ದರಂತ ಮತ್ತು ಅಂಗ ಲಿಂಗದ ಘನ ಸುಖವನ್ನು ಸವಿತಿದ್ದರು. ಅವರು ಯೋಗಾಭ್ಯಾಸದೊಳಗೆ ತಲ್ಲೀನರಾಗಿದ್ದರು ಮತ್ತು ಸತತವಾದಂಥ ಅಭ್ಯಾಸವನ್ನು ಮಾಡಿ ಅವ್ರು ಏನು ಮಾಡಿದ್ರಂದ್ರೆ ಚಿತ್ತವನ್ನು ಲಯ ಮಾಡುವ ವಿಧಾನವನ್ನು ತಿಳಿದುಕೊಂಡಿದ್ದರು. ಅಂದ್ರೆ ತುರ್ಯಾತೀತ ಅವಸ್ಥೆಗೆ ಹೋಗುತ್ತಿದ್ದರು ಅವರು. ಲಿಂಗ ಪೂಜೆಯನ್ನು ಮಾಡಿ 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 ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿದ್ರು ಉಗುರುಗೊಳ್ಳದ ನಿರ್ವಾಣಪ್ಪನವರು. ಮತ್ತು ಚಿತ್ತಲಯ ಅಂದ್ರೆ ತುರ್ಯಾತೀತ ಅವಸ್ಥೆಗೆ ಹೋಗ್ತಿದ್ರು. ಆದ್ರೂ ಅವರಿಗೆ ಒಂದು ಸಂಶಯ ಬರ್ತಿತ್ತು, ಏನಂದ್ರೆ ಚಿತ್ತಲಯದಿಂದ ಆತ್ಮವಿಚಾರಕ್ಕೇನೋ ಅನುಕೂಲ ಆಗ್ತೈತಿ, ಏನ ಬರೀ ಇದನ್ನು ಆನಂದ ಅನುಭವಿಸೋದಾತು, ಆತ್ಮವಿಚಾರ ನನಗಿನ್ನೂ ಪೂರ್ಣ ಸಿಗವಲ್ತಲ್ಲ, ಮತ್ತು ಆತ್ಮಜ್ಞಾನವನ್ನು ಹೆಂಗೆ ಪಡ್ಕೊಳ್ಳೋದು, ಕೇವಲ ಸಾಧನೆ ಆಯ್ತಿದು, ಆತ್ಮಜ್ಞಾನ ಹೆಂಗೆ ಪಡ್ಕೊಳ್ಳೋದು ಅಂಥೇಳಿ ಅವರು ವಿಚಾರ ಮಾಡ್ತಿದ್ರು. ಮತ್ತು ವೇದಾಂತಕ್ಕೆ ಮತ್ತು ಶಿವ ಸಿದ್ಧಾಂತಕ್ಕೆ ಏನಾದರೂ ಭೇದ ಐತೋ ಹೆಂಗೆ, ಅಥವಾ ಎರಡೂ ಒಂದನೋ ಅಂಥೇಳಿ ಮನುಷ್ಯನೊಳಗೆ ವಿಚಾರ ಮಾಡ್ತಿದ್ರು. ತಮ್ಮ ಸಂಶಯವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಅಂತಹ ಒಬ್ಬ ಮಹಾತ್ಮನ ದರ್ಶನ ನನಗಾಗಬೇಕು ಅಂಥೇಳಿ ತಮ್ಮ ಯೋಗ ಧ್ಯಾನದಲ್ಲಿ ಕುಂತಾಗ ಆ ಉಗುರುಗೊಳ್ಳದ ನಿರ್ವಾಣಪ್ಪನವರು ಪ್ರಾರ್ಥನೆ ಮಾಡ್ತಿದ್ರು.
ಆವಾಗ ಒಬ್ಬ ಪುಣ್ಯಾತ್ಮರು ಆ ನಿರ್ವಾಣಪ್ಪನವ್ರಿಗೆ ಹೇಳ್ತಾರೆ ಏನಂದ್ರೆ, ಹುಬ್ಬಳ್ಳಿ ಒಳಗೆ ಸದ್ಗುರು ಸಿದ್ಧಾರೂಢರು ಮಹಾಜ್ಞಾನಿಗಳಿದ್ದಾರೆ. ಎಂಥ ಮುಮುಕ್ಷು ಬಂದರೂ ಸಹಿತ ಅವನ ಸಂಶಯವನ್ನು ನಿವಾರಣೆ ಮಾಡಿ ಅವನನ್ನು ಮುಕ್ತಾತ್ಮನನ್ನಾಗಿ ಮಾಡಿದಾರ. ಅದಕ್ಕಾಗಿ ನೀವು ಒಂದು ಸಾರಿ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ದರ್ಶನವನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಉಗುರುಗೊಳ್ಳದ ನಿರ್ವಾಣಪ್ಪನವರಿಗೆ ಹೇಳ್ತಾರೆ. ಬರೀ ದೃಷ್ಟಿ ಮಾತ್ರದಿಂದ ಏನಾಗ್ತೈತಿ ಅಂದ್ರೆ ನಿಮ್ಮ ಒಂದು ಸಂಶಯ ನಿವಾರಣೆ ಆಗತೈತಿ ಅಂತ ಹೇಳಿ ಅವರು ಹೇಳ್ತಾರೆ. ಆವಾಗ ಏನು ಮಾಡ್ತಾರಂದ್ರೆ ನಿರ್ವಾಣಪ್ಪನವರು ಸಿದ್ಧಾರೂಢರ ಮಠಕ್ಕೆ ಬರ್ತಾರೆ. ಆ ಟೈಮ್ನೊಳಗೆ ಅವರು ಸೊಲ್ಲಾಪುರದೊಳಗಿದ್ದರು. ಸೊಲ್ಲಾಪುರದಿಂದ ನೇರವಾಗಿ ಹುಬ್ಬಳ್ಳಿಗೆ ಬರ್ತಾರೆ. ಸಿದ್ಧಾರೂಢರನ್ನ ಕಂಡ ಕೂಡಲೇ ಕೇವಲ ಅವರ ದೃಷ್ಟಿ ಮಾತ್ರದಿಂದ ಅವರ ಕಂಗಳ ಬರ ಹಿಂಗತೈತಿ ಮತ್ತು ಅವರ ಮನಸ್ಸು ಮತ್ತು ಅರಳತೈತಿ. ಸಿದ್ಧಾರೂಢರನ್ನು ನೋಡಿದ ಕೂಡಲೇನ ಅವರ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕರಿಸಿ, ಯಪ್ಪ ನನ್ನ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂಥೇಳಿ ಸಿದ್ಧಾರೂಢರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಯಾವುದೇ ಸಂಶಯ ಇದ್ದರೂ ಸಹಿತ ನಿಮಿಷದಲ್ಲಿ ಅದು ನಿವಾರಣೆ ಆಗ್ತೈತಿ ಅಂಥೇಳಿ ಕೇಳಿ ನಿಮ್ಮ ದರ್ಶನಕ್ಕಾಗಿ ಬಂದೆ ಅಂಥೇಳಿ ನಿರ್ವಾಣಪ್ಪನವರು ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಆಯ್ತಪ್ಪ ನಿನ್ನ ಉದ್ಧಾರವಾಗ್ತೈತಿ ಅಂತ ಹೇಳಿಬಿಡ್ತಾರೆ. ಸಿದ್ಧಾರೂಢರ ಮಠದೊಳಗೆ ಸುಳಿಯುವಂಥ ಗಾಳಿ, ಸಿದ್ಧಾರೂಢರ ಮಠದಲ್ಲಿ ಇರುವಂತಹ ಜಡ ವಸ್ತುಗಳು, ಅಲ್ಲಿರುವಂತಹ ನೀರು, ಅವೆಲ್ಲವೂ ಹೇಳ್ತಿದ್ವಂಥ ನಿರ್ವಾಣಿಯನವ್ರಿಗೆ ಏನಂದ್ರೆ, ನಿನಗೆ ಇಲ್ಲಿ ದಾರಿ ಸಿಗ್ತೈತಿಪ್ಪ ಅಂತ ಹೇಳ್ಕಾರ. ಆವಾಗ ದಯಾಳುವಾದ ಸದ್ಗುರುನಾಥ, ನಾನು ನಿನಗೇ ಶರಣಾಗಿದ್ದೇನೆ, ನನ್ನ ಸಂಶಯವನ್ನು ದೂರ ಮಾಡಬೇಕು ಅಂಥೇಳಿ ಸಿದ್ಧಾರೂಢ ಅಪ್ಪಗಳನ್ನು ಬೇಡಿಕೊಳ್ತಾರೆ. ಆವಾಗ ಬೇಡಿಕೊಂಡು ಅವರ ಸಂಪೂರ್ಣವಾದಂಥ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ತಮ್ಮ ಸಂಶಯವನ್ನು ನಿವಾರಣೆ ಮಾಡಿಕೊಂಡು ತಮ್ಮ ಯೋಗಾಭ್ಯಾಸದ ಜೊತೆಗೆ ಆತ್ಮಜ್ಞಾನವನ್ನು ಪಡ್ಕೊಂಡು ಅವರು ಸಿದ್ಧಾರೂಢರ ಆಜ್ಞೆಯಂತೆ ಪಂಚೀಕರಣ ಗ್ರಂಥವನ್ನು ಬರೆದು ಉಗುರುಗೊಳ್ಳದ ನಿರ್ವಾಣಯ್ಯನವರು ಜಗತ್ಪ್ರಸಿದ್ಧರಾಗತ್ತಾರೆ. ಆವಾಗ ಆ ಉಗುರುಗೊಳ್ಳದ ನಿರ್ವಾಣಯ್ಯನವರು ಸಿದ್ಧಾರೂಢ ಅಷ್ಟಕ ಅಂತ ಹೇಳ್ಕಾರ, ಸ್ವಾಮಿನ್ ಸದ್ಗುರು ಸಿದ್ಧ ಪರಮಚರಿತ ಆನಂದ ಪೂರ್ಣಾತ್ಮನೇ ಕಾಮಿತ್ ಸಜ್ಜನ ಸೌಖ್ಯ ಶಾಂತಿ ವರದ ಕಾಮಾರಿ ಕಾಲಾಂತಕ ಅಂದ್ರೆ ಸಾಕ್ಷಾತ್ ಪರಮೇಶ್ವರನ ಸಿದ್ಧರ ರೂಪದಿಂದ ಅವತರಿಸಿದ ಅಂಥೇಳಿ ವಿಶೇಷವಾದಂಥ ಸಿದ್ಧಾರೂಢ ಅಷ್ಟಕವನ್ನು ಬರೀತಾರೆ. ಬರೆದು ವೇದ, ಆಗಮ, ಶಾಸ್ತ್ರ, ಉಪನಿಷತ್ತು, ಪುರಾಣಗಳು ಎಲ್ಲವೂ ಸಹಿತ ನಿನ್ನಲ್ಲಿನ ಲಯವಾಗಿದ್ದಾವ. ಎಷ್ಟಂತ ನಿನ್ನನ್ನು ಹೊಗಳುವುದು ಸದ್ಗುರುನಾಥ, ನೀನೇ ನಾನಾಗಿಬಿಟ್ಟೇನೆ, ನಾನೇ ನೀನಾಗಿಬಿಟ್ಟಿದೀಯ, ಸರ್ವವನ್ನೂ ನೀನ ವ್ಯಾಪಿಸಿದಿ ಅಂತ ಹೇಳಿಕಾರ ಉಗುರುಗೊಳ್ಳದ ನಿರ್ವಾಣಯ್ಯನವರು ಸಿದ್ಧಾರೂಢಪ್ಪನವರನ್ನು ಕುರಿತು ವಿಶೇಷವಾದ ಸಿದ್ಧಾರೂಢ ಅಷ್ಟಕವನ್ನು ಬರೆದರು. ಇವತ್ತಿನವರೆಗಿನೂ ಸಹಿತ ಸಿದ್ಧಾರೂಢರ ಮಠದಲ್ಲಿ ಆ ಒಂದು ಸುಂದರವಾದಂಥ ನಿರ್ವಾಣ ಅಷ್ಟಕ, ಸಿದ್ಧಾರೂಢ ಅಷ್ಟಕ ವಿಶೇಷವಾಗಿ ಮೊಳಗತೈತಿ ಸಿದ್ಧಾರೂಢರ ಮಠದೊಳಗೆ. ಸಿದ್ಧಾರೂಢರ ಕೀರ್ತಿ ಹಬ್ಬಿತ್ತು. ಸಿದ್ಧಾರೂಢಪ್ಪನವರು ಬಂದಂಥ ಮುಮುಕ್ಷುಗಳಿಗೆ ಮೋಕ್ಷವನ್ನು, ಮೋಕ್ಷದ ದಾರಿಯನ್ನು ಅನುಗ್ರಹಿಸ್ತಾರಂತ ಹೇಳಿ ಗೊತ್ತಾಗಿತ್ತು. ಭಾಳ ಆದ್ರೆ ಹದಿನೆಂಟುನೂರ ಎಪ್ಪತ್ತೊಂಬತ್ತು ಅಥವಾ ಎಂಬತ್ತನೇ ಇಸ್ವಿ ಇರಬೇಕು. ಸಿದ್ಧಾರೂಢಪ್ಪಗಳು ಉರಿ ಬಿಸಿಲಿನೊಳಗೆ ಬರಿಗಾಲಿನೊಳಗೆ ಭಕ್ತರ ಮನೆಗೆ ಪ್ರಸಾದಕ್ಕಂತೇಳಿಕಾರ ಹೊಂಟಿದ್ರಂತ. ಆವಾಗ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಅವರಿಗೆ ಎದುರಿಗೆ ಬರ್ತಾರೆ ನೋಡ್ರಿ. ಅವರನ್ನು ನೋಡಿದ ಕೂಡಲೇ ನಾಗಲಿಂಗ ಮಹಾಸ್ವಾಮಿಗಳು ಒಂದು ಉದ್ಗಾರವನ್ನು ತೆಗೆದ್ರಂತೆ. ಏನಂದ್ರೆ, ಸುರರನ್ನು ವಂಚಿಸಿ ಕೈಲಾಸ ಹಾಳೆಗೆಡವಿ ಮರ್ತ್ಯಕ್ಕೆ ಮನುಷ್ಯನಾಗಿ ಅವತಾರ ಗೈದ ಮಹಾದೇವನೇ ಅಂಥೇಳಿ ಸಿದ್ಧಾರೂಢರನ್ನು ನೋಡಿ ಅಂದ್ರಂತ ನೋಡ್ರಿ. ನೀನು ಕೈಲಾಸವನ್ನು ಹಾಳೆಗೆಡವಿ ದೇವತೆಗಳನ್ನು ವಂಚಿಸಿ ಮನುಷ್ಯ ದೇಹವನ್ನು ಧಾರಣೆ ಮಾಡಿ ಭೂಮಿಯ ಮೇಲೆ ಸಂಚರಿಸುವಂಥ ಮಾನವನಾಗಿ ತೋರಾಕತ್ತೀಯಪ್ಪ ಅಂಥೇಳಿ ಸಿದ್ಧಾರೂಢರನ್ನು ಪ್ರತ್ಯಕ್ಷ ಪರಮೇಶ್ವರ ಅಂಥೇಳಿ ಒಪ್ಕೊಂಡು ಬಿಟ್ಟಿದ್ರಂತ ನೋಡ್ರಿ ನವಲಗುಂದದ ನಾಗಲಿಂಗಜ್ಜವರು. ಸಿದ್ಧಾರೂಢರ ಮ್ಯಾಲ ಒಂದು ಬಿಳಿ ವಸ್ತ್ರ ಇತ್ತು ಹೆಗಲ ಮೇಲೆ. ಆ ವಸ್ತ್ರವನ್ನು ತಗೊಂಡು ನಾಗಲಿಂಗಜ್ಜವರು ಐದು ತುಂಡುಗಳನ್ನು ಮಾಡಿದ್ರಂತೆ. ಐದು ತುಂಡುಗಳನ್ನು ಮಾಡಿ ಒಂದನ್ನು ಆಕಾಶಕ್ಕೆ ತೋರಿದರು, ಒಂದನ್ನು ಮಣ್ಣೊಳಗೆ ಹುಗಿದ್ರು, ಒಂದನ್ನು ನೀರಾಗ ಚೆಲ್ಲಿದರು, ಒಂದಕ್ಕೆ ಬೆಂಕಿ ಹಚ್ಚಿದರು, ಒಂದನ್ನು ಗಾಳಿ ಒಳಗೆ ತೋರಿದರು. ಇದೆಲ್ಲವೂ ಆದ ನಂತರ ತಾವು ತಂದಂಥ ಒಂದು ಬಿಳಿ ಕಂಬಳಿಯನ್ನು ಸಿದ್ಧಾರೂಢರ ಮ್ಯಾಲೆ ಹೊಚ್ಚತಾರವ್ರು. ಆವಾಗ ಇದರರ್ಥ ಏನು ಅಂತ ಹೇಳಿಕಾರ ಅಲ್ಲಿದ್ದಂಥ ಜನರಿಗೆ ತಿಳಿಯೋಕ್ಕಾಗೋದಿಲ್ಲ. ಆವಾಗ ಆ ಒಂದು ವಿಷಯವನ್ನು ಅಲ್ಲಿ ಹೇಳ್ತಾರೆ. ಏನಂದ್ರೆ, ಪಂಚಭೂತಗಳಿಂದಾದಂಥ ಈ ಮನುಷ್ಯ ಶರೀರ ಇದು ಸಾಮಾನ್ಯ ಮನುಷ್ಯನದೇ ಇರಲಿ ಅಥವಾ ಮಹಾತ್ಮನದನ ಇರಲಿ, ಹುಟ್ಟಿ ಬಂದಿದ್ದರಿಂದ ಅದು ಹುಟ್ಟಿದ ತಪ್ಪಿಗೆ ಒಂದು ದಿವಸ ಸಾಯಲಿಕ್ಕ ಬೇಕು. ಎಷ್ಟು ಚಂದ ಹೇಳ್ತಾರಂದ್ರೆ, ಸಾಮಾನ್ಯ ಮನುಷ್ಯನೇ ಇರಲಿ ಅಥವಾ ಅವತಾರಿ ಪುರುಷನೇ ಇರಲಿ, ಶರೀರ ಹುಟ್ಟಿದ ತಪ್ಪಿಗಾಗಿ ಅದು ಸಾಯಬೇಕ, ಅದರ ಅಂತ್ಯ ಅನಿವಾರ್ಯ, ಅದು ಖಾಯಮಾಗಿರಾಕ ಸಾಧ್ಯನೇ ಇಲ್ಲ. ಇದನ್ನು ತ್ರಿಕಾಲಜ್ಞಾನಿಗಳಾಗಿದ್ದಂತಹ ನಾಗಲಿಂಗಪ್ಪವರು ಬೋಧಿಸಿದರು. ಸಿದ್ಧಾರೂಢರೇ, ನಿಮ್ಮ ಈ ಭೌತಿಕ ದೇಹವು ಒಂದು ದಿವಸ ಹುಬ್ಬಳ್ಳಿಯಲ್ಲಿ ಉರುಳುತ್ತದೆ ಅಂತಂದ್ರಂತ ನೋಡ್ರಿ. ಹುಬ್ಬಳ್ಳಿ ಒಳಗೆ ಒಂದು ದಿವಸ ಈ ದೇಹ ಉರುಳತೈತಿ, ಅಂದ್ರೆ ನಾಶವಾಗತೈತಿ. ತಾವು ತಿರ್ಕೊಂಡು ತಿಂದ್ರೂ ಸಹಿತ ನಾವು ಅರಸರು ಅಂತ ಹೇಳುವಂತಹ ವನಘಮಿಂಡಿಯ ಈ ಹುಬ್ಬಳ್ಳಿಯ ಜನರ ಮಧ್ಯದಲ್ಲಿ ಹೆಂಗೆ ಹೇಳ್ಯಾರ ನೋಡ್ರಿ, ತಾವೇ ತಿರಿದುಕೊಂಡು ತಿಂದರು ನಾವು ಅರಸರು ಎಂದು ಹೇಳುವ ವನಘಮಿಂಡಿಯ ಈ ಹುಬ್ಬಳ್ಳಿಯ ಜನರ ಮಧ್ಯದಲ್ಲಿ. ಮತ್ತೊಂದು ಇಲ್ಲಿ ಶಬ್ದ ಉಪಯೋಗ ಮಾಡ್ತಾರೆ ಏನಂದ್ರೆ, ಆಗಿರುವವರು, ಈಗಿನವರಂತೂ ಅಲ್ಲ ಅಂತಾರೆ. ನೀನಿರುವಾಗ ಕೊನೆಯ ಗಳಿಗೆಯಲ್ಲಿ ನಿಮಗೆ ಸ್ವಲ್ಪ ತೊಂದರೆ ಆಗತ್ತದ. ಸಿದ್ಧಾರೂಢರ ಭವಿಷ್ಯವನ್ನು ಹೇಳಾಕತ್ತಾರ. ಅದರಿಂದ ನಿಮಗೆ ಕೊಂಚ ಮಾನಸಿಕ ವೇದನೆಯೂ ಆಗತೈತಿ. ಮತ್ತು ನಾ ಮಾಡಿದ್ದೆಲ್ಲ ಹಿಂಗಾಯ್ತಲ್ಲ ಅಂಥೇಳಿ ನಿಮಗೆ ಮನಸ್ಸಿಗೆ ಹತ್ತೈತಿ. ಮತ್ತು ನಿಮ್ಮ ಮನಸ್ಸಿಗೆ ಅಸಂತೋಷ ಉಂಟಾಕತಿ. ಅದಕ್ಕಾಗಿ ನಿಮ್ಮ ಈ ಸಾಯುವ ಶರೀರ ಅಳಿದರೂ ನಿಮ್ಮ ಕೀರ್ತಿ ಮಾತ್ರ ಅಜರಾಮರವಾಗಿ ಸೂರ್ಯಚಂದ್ರಾರ್ದಿಗಳು ಇರುವವರೆಗೂ ಸಹಿತ ಉಳಿತೈತಿ. ಅದಕ್ಕಾಗಿ ಅಳಿಯದಂತಹ ವಸ್ತ್ರವನ್ನು ಅಳಿಯುವಂತಹ ವಸ್ತ್ರವನ್ನು ಹರಿದು ಹಾಕಿದೆ. ಹರಿಯದಂಥ ಹಚ್ಚಡವೆನಿಸಿದ ಬಿಳಿಯ ಕಂಬಳಿಯನ್ನು ನಿಮ್ಮ ಮೇಲೆ ಹೊದಿಸಿದೆ ಅಂತ ಹೇಳಿಕಾರ ನಾಗಲಿಂಗ ಮಹಾಸ್ವಾಮಿಗಳು ಸಿದ್ಧಾರೂಢರಿಗೆ ಹೇಳ್ತಾರೆ, ಕಂಬಳಿ ಬಹಳ ಗಟ್ಟಿ ಇರ್ತೈತಿ ಅಂತ್ರಿ, ಒಟ್ಟು ಹರಿದಿಲ್ಲದು. ಮತ್ತು ಬಿಳಿ ಬಣ್ಣ ಪರಿಶುದ್ಧ ಚಾರಿತ್ರ್ಯವನ್ನು ತೋರಿಸ್ತೈತಿ, ಮತ್ತು ಕೀರ್ತಿಯನ್ನು ಸಹಿತ ಬಿಳಿಯ ಬಣ್ಣ ಪ್ರತಿಬಿಂಬಿಸ್ತೈತಿ. ಹರಿಲಾರ್ದಂತಹದ್ದು ಅಂದ್ರೆ ಎಂದೂ ತೀರಲಾರ್ದಂಥ ಕೀರ್ತಿ. ಬಿಳಿಯ ಬಣ್ಣ ಅಂದ್ರೆ ಶುದ್ಧ ಚಾರಿತ್ರ್ಯ. ಈ ಶುದ್ಧ ಚಾರಿತ್ರ್ಯ ಸಿದ್ಧಾರೂಢರ ಕೀರ್ತಿ ಅಜರಾಮರವಾಗಿ ಉಳಿತೈತಿ. ಸಿದ್ಧಾರೂಢರ ನಿಮಿತ್ತ ಮಾಡಿ ತೊಟ್ಟು ಬಂದಂಥ ಈ ದೇಹ ಪಂಚಮಹಾಭೂತಗಳಲ್ಲಿ ಹರಿದು ಹಂಚಿ ಹೋಗತೈತಿ ಅಂತ ಹೇಳಿ ತೋರಿಸ್ಬೇಕಾಗಿತ್ತು. ಅದಕ್ಕಾಗಿ ಈ ಬಿಳಿ ಕಂಬಳಿಯನ್ನು ನಿಮ್ಮ ಮೇಲೆ ಹಾಕಿದೆ ಅಂತ ಹೇಳಿಕಾರ ಸಿದ್ಧಾರೂಢರಿಗೆ ನಾಗಲಿಂಗಜ್ಜವರು ಹೇಳ್ತಾರೆ. ಸಿದ್ಧಾರೂಢರು ಸಂತೋಷಪಟ್ಟು ನಾಗಲಿಂಗ ಮಹಾಸ್ವಾಮಿಗಳನ್ನು ಆಲಿಂಗನ ಮಾಡಿಕೊಂಡು, ನೀವು ಸಾಕ್ಷಾತ್ ಪರಮೇಶ್ವರಿಯ ಅವತಾರ, ನಿಮ್ಮ ಒಂದು ಆಶೀರ್ವಾದ ಯಾವಾಗಲೂ ನಾನು ಶಿರೋಧಾರಣೆ ಮಾಡಿಕೊಳ್ತೀನಿ. ನಿಮ್ಮಂತಹ ಮಹಾತ್ಮರ ಕರುಣಾದೃಷ್ಟಿ ಇರುವವರೆಗೆ ನನ್ನ ಜೀವನದಲ್ಲಿ ಎಂತಹ ತೊಂದರೆಗಳ ಬಂದರೂ ಸಹಿತ ಅವುಗಳನ್ನು ಮೆಟ್ಟಿ ನಿಂತು ಎದುರಿಸ್ತೀನಿ ಅಂತ ಹೇಳಿಕಾರ ಸಿದ್ಧಾರೂಢಪ್ಪಗಳು ಅಲ್ಲಿ ಮಾರ್ಮಿಕವಾಗಿ ನುಡಿದಿದ್ದರು ಅಂತ ಹೇಳಿಕಾರ ವಿಶೇಷವಾಗಿ ಹೇಳ್ತಾರೆ. ನಾಗಲಿಂಗ ಮಹಾಸ್ವಾಮಿಗಳು ಬರುವಾಗ ಬುತ್ತಿಯ ಗಂಟನ್ನು ಕಟ್ಟಿಕೊಂಡು ಬಂದಿದ್ರಂತ ಸಿದ್ಧಾರೂಢರಿಗೆ ಹೇಳ್ತಾರೆ, ನಡೀರಿ ನಿಮ್ಮ ಮಠಕ್ಕೆ ಹೋಗಿ ಅಲ್ಲಿ ಊಟ ಮಾಡೋಣ ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢಪ್ಪನವರು ನಾಗಲಿಂಗಜ್ಜನವರು ಇನ್ನೇನು ಊಟ ಮಾಡಬೇಕು ಅನ್ನೋಷ್ಟರೊಳಗೆ ಸಮಗಾರ ಭೀಮವ್ವ ದೇಹ ತ್ಯಜಿಸಿದಾಳ ಅಂತ ಹೇಳ್ತಾರೆ ಸುದ್ದಿ ಗೊತ್ತಾಯಿತು ಅಂತ ಹೇಳ್ತಾರೆ. ಆವಾಗ ತಾವು ಕಟ್ಟಿಕೊಂಡಂತಹ ಕಟ್ಟಿಕೊಂಡು ಬಂದಂತಹ ಆ ಬುತ್ತಿಯ ಗಂಟನ್ನು, ಅಂದ್ರೆ ಊಟದ ಗಂಟನ್ನು ಸಿದ್ಧಾರೂಢರ ಮಠದ ಆವರಣದಲ್ಲಿ ಇದ್ದಂತಹ ಬಾವಿ ಒಳಗೆ ಚೆಲ್ಲಿ ಹೋಗಿಬಿಡ್ತಾರೆ. ಹೋಗುವಾಗ ಒಂದು ಮಾತು ಹೇಳ್ತಾರೆ, ಸಿದ್ಧಾರೂಢ, ನಿನ್ನ ಒಂದು ಮಠದಲ್ಲಿ ಅನ್ನಪೂರ್ಣೇಶ್ವರಿ ಕಾಲು ಮುರ್ಕೊಂಡು ಬೀಳ್ತಾಳ, ನಿತ್ಯವೂ ಸಹಿತ ಸಹಸ್ರಾರು ಜನರಿಗೆ ಅನ್ನ ಸಂತರ್ಪಣೆ ಇಲ್ಲಿ ನಡೀತೈತಿ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಸಂಚಾರ ಇಲ್ಲಿ ಆಗತೈತಿ, ನೀವ ಅನ್ನಪೂರ್ಣೇಶ್ವರಿಯ ಅವತಾರ ಇದ್ದೀಯಾ ಅಂತ ಹೇಳಿಕಾರ ಸಿದ್ಧಾರೂಢರಿಗೆ ವಿಶೇಷವಾಗಿ ಹೇಳಿ ನಾಗಲಿಂಗಜ್ಜನವರು ಹೊಳ್ಳಿ ಮತ್ತು ನವಲಗುಂದಕ್ಕೆ ಹೋಗ್ತಾರೆ ಅಂತ ಹೇಳ್ಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಈ ಒಂದು ಭಾಗದೊಳಗೆ ಉಗುರುಗೊಳ್ಳದ ನಿರ್ವಾಣಯ್ಯನವರು ಸಿದ್ಧಾರೂಢಪ್ಪನವರ ಸಿದ್ಧಾರೂಢ ಅಷ್ಟಕವನ್ನು ಬರೆದಿದ್ದು, ತಮ್ಮ ಸಂಶಯವನ್ನು ನಿವಾರಣೆ ಮಾಡಿಕೊಂಡಿದ್ದು, ಸಿದ್ಧಾರೂಢಪ್ಪನವರಿಗೆ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಬಂದು ಭೇಟಿಯಾಗಿದ್ದು, ಅವರ ಒಂದು ಆಶೀರ್ವಾದವನ್ನು ಸಂಪೂರ್ಣವಾಗಿ ಸಿದ್ಧಾರೂಢರ ಮೇಲೆ ಹರಿಸಿದ್ದು, ಈ ವಿಷಯಗಳನ್ನು ಹೇಳ್ತಾರೆ. ಒಂದು ಮಾತು ಹೇಳ್ತೀನಿ ಏನಂದ್ರೆ, ಎಲ್ಲ ಮಹಾತ್ಮರೂ ಸಹಿತ ಒಂದೇ ಇರ್ತಾರೆ. ಆ ಮಹಾತ್ಮರ ಒಂದು ಜೀವನದಲ್ಲಿ ಯಾವ ಭೇದ ಭಾವಗಳಿಗೆ ಅವಕಾಶ ಇರೋದಿಲ್ಲ. ದೊಡ್ಡದು ಸಣ್ಣದು ಮೇಲು ಕೀಳು ಅನ್ನುವಂಥ ಭಾವನೆಗಳು ಇರುವುದಿಲ್ಲ. ಅವರ ಅನುಯಾಯಿಗಳಾದಂಥ ನಮ್ಮಲ್ಲಿ ಕೆಲವೊಂದು ಭೇದ ಭಾವಗಳನ್ನು ನಾವೇ ಮಾಡ್ಕೊಂಡಿರ್ತೀವಿ. ನಾವು ನಾಗಲಿಂಗಜ್ಜನ ಭಕ್ತರು, ನಾವು ಸಿದ್ಧಾರೂಢನ ಭಕ್ತರು, ನಾವು ಮಡಿವಾಳಜ್ಜನ ಭಕ್ತರು, ನಾವು ನಿರ್ವಾಣಯ್ಯನವ್ರ ಭಕ್ತರು, ಹಿಂಗೆ ನಾವು ಸಾಯಿಬಾಬಾನ ಭಕ್ತರು. ನಮ್ಮಷ್ಟಕ್ಕೆ ನಾವೇ ಏನು ಮಾಡ್ಕೊಂಡು ಬಿಟ್ಟಿರ್ತೀವಪ್ಪ ಅಂತಂದ್ರೆ ಕೆಲವೊಂದು ಕಟ್ಟಳೆಗಳನ್ನು ಹಾಕ್ಕೊಂಡು ದುಃಖಕ್ಕೆ ಒಳಗಾಗಿರ್ತೀವಿ. ಆದರೆ ಮಹಾತ್ಮರು ಮಾತ್ರ ಯಾವಾಗಲೂ ಒಂದೇ ಇರ್ತಾರೆ. ಅದಕ್ಕಾಗಿ ಸರ್ವವ್ಯಾಪಕನಾದಂಥ ಮಲವಿಟ್ಟ ಸೂಕರ ಜಾತಿಯ ನೆನೆಸದಿ ಅಂತ ಹೇಳಿದ್ದಾರೆ. ಪಶು ಪಕ್ಷಿ ಕ್ರಿಮಿಕೀಟಗಳಲ್ಲಿಯೂ ಸಹಿತ ನಾನಾ ಅದನಂಥ ಪರಮಾತ್ಮ ಹೇಳಿದಾಗ ಯಾರಲ್ಲಿ ನಾವು ಭೇದ ಭಾವವನ್ನು ಮಾಡಬೇಕು, ಎಲ್ಲರೂ ಒಂದನ್ನುವಂಥ ಭಾವವನ್ನು ನಾವು ಇಟ್ಕೊಂಡ್ರೆ ಮಾತ್ರ ನಮ್ಮ ಜನ್ಮ ಏನಾಗ್ತೈತೆ ಅಂದ್ರೆ ಸಾರ್ಥಕ ಆಗ್ತೈತಿ. ಅದಕ್ಕೆ ಏನೇ ಭೇದ ಭಾವಗಳು ಅಪ್ಪಿ ತಪ್ಪಿ ನಮ್ಮೊಳಗೆ ಏನಾದರೂ ಉಳಿದಿದ್ದವಪ್ಪ ಅಂದ್ರೆ ಅವುಗಳನ್ನು ಸ್ವಲ್ಪ ಬಿಡಾಕ ಪ್ರಯತ್ನ ಮಾಡೋದು, ಎಲ್ಲರೂ ಒಂದು ಅನ್ನುವಂಥ ಭಾವವನ್ನು ಇಟ್ಕೊಂಡು ನಮ್ಮ ಭಾವನೆಗಳನ್ನು ವಿಶಾಲ ಮಾಡ್ಕೋತ ಹೋದರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ. ಅಂತಹ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲ ಇರಬೇಕು. ಇನ್ನು ಶ್ರಾವಣ ಮಾಸ ಆರಂಭ ಆತು. ಶ್ರಾವಣ ಮಾಸದೊಳಗೆ ಆದಷ್ಟು ಸಚ್ಚಿಂತನೆಯನ್ನು, ಸತ್ಶಾಸ್ತ್ರ ಶ್ರವಣವನ್ನು ಮಾಡಿದರೆ ಮುಕ್ತರಾಗ್ತಾರೆ. ಅದಕ್ಕಾಗಿ ಶಾಸ್ತ್ರಗಳನ್ನು ಶ್ರವಣ ಮಾಡಿರಿ, ನಿಮಗೆ ತಿಳಿದಂತಹ ಮಹಾತ್ಮರ ವಿಷಯಗಳನ್ನು ಇನ್ನೊಬ್ಬರಿಗೆ ಹೇಳ್ರಿ, ಆತ್ಮಚಿಂತನೆಯಲ್ಲಿ ತೊಡಗಿ ಈ ಒಂದು ತಿಂಗಳದ ಶ್ರಾವಣ ಮಾಸವನ್ನು ಸಫಲ ಮಾಡಿಕೊಳ್ಳ್ರಿ ಅಂಥೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.